ತೀರ್ಥಹಳ್ಳಿಯಲ್ಲಿ ಯಕ್ಷ ಸಂಭ್ರಮ. ಯಕ್ಷದ್ರುವ ಪಟ್ಲ ಸತೀಶ್ ಶೆಟ್ಟಿ ಸಾರಥ್ಯದಲ್ಲಿ ಶ್ರೀಹರಿ ಲೀಲಾಮೃತ ಯಕ್ಷಗಾನ ಪ್ರದರ್ಶನ. ಕೊಡಚಾದ್ರಿ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಸಾಂಸ್ಕೃತಿಕ ಸಮಿತಿ ವತಿಯಿಂದ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ನಾಗಮೃಜ ಕ್ಷೇತ್ರ ಪಾವಂಜೆ ಇವರಿಂದ ಪ್ರದರ್ಶನ. ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸಂಜೆ ಆರಕ್ಕೆ ತೀರ್ಥಹಳ್ಳಿಯ ಸಂಸ್ಕೃತಿ ಮಂದಿರ ಆವರಣದಲ್ಲಿ ದೊಂದಿಯ ಬೆಳಕಿನಲ್ಲಿ ಸಭೆಯ ಮಧ್ಯದಿಂದ ಆಕರ್ಷಕ ರಂಗ ಪ್ರವೇಶದ ಹಲವು ಅದ್ಭುತ ಪಾತ್ರಗಳಿರುವ ಅಪರೂಪದ ಪೌರಾಣಿಕ ಪ್ರಸಂಗ. ಅಸುರ ಹಿರಣ್ಯಾಕ್ಷನ ಸಂಹಾರಕ್ಕೆ ಶ್ರೀಹರಿಯ ಸಿಡಿಲಬ್ಬರದ ವರಾಹಾವತಾರ, ಅಬ್ಬರದ ಚಂಡೆ ಮನಸೆಳೆಯುವ ಮದ್ದಳೆಯ ಅಪೂರ್ವ ಹಿಮ್ಮೇಳದ ಸಂಗಮ. ತೆಂಕಿನ ಪ್ರಖ್ಯಾತ ಕಲಾವಿದರ ಭರ್ಜರಿ ಮುಮ್ಮೇಳ, ಮೋಹಕ ಸ್ತ್ರೀವೇಷ, ನಕ್ಕು ನಲಿಸುವ ವಿದೂಷಕರು, ಗತ್ತು ಗಾಂಭೀರ್ಯದ ರಾಜವೇಷ, ಕಣ್ಮನ ತಣಿಸುವ ಕುಣಿತ, ಹುಬ್ಬೇರಿಸುವ ಗಿರ್ಕಿ ಇತ್ಯಾದಿಗಳನ್ನೊಳಗೊಂಡ ಅಪರೂಪದ ಕಥಾನಕ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಸರ್ವರಿಗೂ ಸುಸ್ವಾಗತ.